ನಿಧಿ ಅನಾದಿ ಕಾಲದಿಂದಲೂ ಮನುಷ್ಯ ಮನಸ್ಸುಗಳನ್ನು ಚಂಚಲಗೊಳಿಸಿದಂತಹ ಪದ. ನಿಧಿಗಳನ್ನು ಹುಡುಕಲು ಹೋಗಿ ಜೀವ ಕಳೆದುಕೊಂಡವರ ಸಂಖ್ಯೆ ಲಕ್ಷಗಳಿಗಿಂತಲೂ ಹೆಚ್ಚು. ಇಂದು ನಾವು ಹೋಗಲಿರುವುದು ಒಂದು ವಿಚಿತ್ರ ನಿಧಿ ಬೇಟೆಯ ಕಥೆಯೊಳಕ್ಕೆ. ಬಟ್ ಏನಾಗಿರ್ಬೋದು ಅವರು ಹುಡುಕಿದಂತಹ ನಿಧಿ? ಉತ್ತರ ನಿಮ್ಮ ಯೋಚನೆಗೂ ಮೀರಿದ್ದಾಗಿರಬಹುದು. ಡೇನಿಯಲ್ ಮೆಗ್ಗನಿಸ್ ಎನ್ನುವ ಒಬ್ಬ ತರುಣ ಮತ್ತು ಆತನ ಮೂವರು ಸ್ನೇಹಿತರು ಓಕ್ ದ್ವೀಪದಲ್ಲಿ ನಡೆದು ಹೋಗ್ತಾ ಇದ್ರು. ಅದು ಒಂದು ಸಾಧಾರಣ ದ್ವೀಪವಲ್ಲ, ಮನುಷ್ಯವಾಸವಿಲ್ಲದ, ಮನುಷ್ಯರ ಶ್ರದ್ಧೆಯೂ ಇಲ್ಲದ ಕಾಡುಗಳಿಂದ ತುಂಬಿ ಹೋದಂತಹ ಒಂದು ನಿಗೂಢ ದ್ವೀಪ. ಅವರು ಮೂವರು ಸೇರಿ ದ್ವೀಪದ ವಿವಿಧ ಭಾಗಗಳಲ್ಲಿ ಏನನ್ನೋ ಪರಿಶೀಲಿಸ್ತಾ ಇದ್ರು. ತಕ್ಷಣ ಡೇನಿಯಲ್ ತನ್ನ ಕಾಲಿನ ಬಳಿ ನೋಡ್ತಾನೆ. ತನ್ನ ಕಾಲಿನ ಕೆಳಗಡೆ ವೃತ್ತಾಕಾರದಲ್ಲಿ ಏನನ್ನೋ ಹೂತಿಡಲಾಗಿತ್ತು. ಅವರು ಅಲ್ಲಿ ಅಗೆಯಲು ಪ್ರಾರಂಭಿಸಿದ್ರು. ಆದರೆ ಅವರಿಗೆ ನಂಬಲು ಅಸಾಧ್ಯವಾದುದು ಅಲ್ಲಿತ್ತು. ಸರಿಯಾದ ವೃತ್ತಾಕಾರದಲ್ಲಿ ಒಂದು ಗುಂಡಿ ಆಳದವರೆಗೆ ಇದ್ದಂತಿತ್ತು. ಈ ವಿಷಯ ಈ ಯುವಕರಿಂದ ಇತರರಿಗೂ ತಲುಪಿತ್ತು. ಆಧುನಿಕ ಉಪಕರಣಗಳನ್ನು ಉಪಯೋಗಿಸಿ ಅಲ್ಲಿ ಅಗೆಯಲು ಪ್ರಾರಂಭಿಸಲಾಗಿತ್ತು. 90 ಅಡಿ ಆಳದಲ್ಲಿ ಕಲ್ಲುಗಳನ್ನು ಕೊರೆದು ಮಾಡಲಾದಂತಹ ಒಂದು ಕೋಣೆಯಂತಹ ರಚನೆ, ನಿಧಿ ಕಾದಿರಿಸಲು ಕಟ್ಟಿದಂತಹ ಕೋಣೆಯಂತೆ ಅದರ ರಚನೆಯಾಗಿತ್ತು. ಹೀಗೆ ಅಲ್ಲಿ ನಿಧಿ ಹುಡುಕುವಂತಹ ಪ್ರಯತ್ನ ಆರಂಭವಾಗಿತ್ತು. ಮೊದಮೊದಲಿಗೆ ಅಲ್ಲಿ ಪ್ರಾಚೀನ ನಾಣ್ಯಗಳು, ಮನುಷ್ಯ ಅಸ್ಥಿಪಂಜರಗಳು ಲಭಿಸಿತ್ತು. ಬಟ್ ಆಳಕ್ಕೆ ಹೋದಾಗ ಅವರಿಗೆ ತಿಳಿದಿದ್ದು ಅದೊಂದು ಸಾಮಾನ್ಯ ಗುಂಡಿಯಾಗಿರಲಿಲ್ಲ. ಆ ಗುಂಡಿ ಆಳಕ್ಕೆ ಹೋದಂತೆ ಮುಂದಕ್ಕೆ ಅಗೆಯುವುದು ಅಸಾಧ್ಯವಾಗಿತ್ತು. ಒಂದು ನಿಶ್ಚಿತ ಆಳಕ್ಕೆ ಅಗೆದಂತೆ ಅದರಲ್ಲಿನ ಕೆಲ ದ್ವಾರಗಳು ತೆರೆದು ಸಮುದ್ರದ ನೀರು ಆ ಗುಂಡಿಯಲ್ಲಿ ಬಂದು ತುಂಬಿತ್ತು. ಇದು ಅಗೆಯುತ್ತಿದ್ದವರ ಜೀವವನ್ನು ಅಪಾಯಕ್ಕೆ ದೂಡಿತ್ತು. ಅಂದರೆ ಆ ಗುಂಡಿಯನ್ನು ಸಮುದ್ರದೊಂದಿಗೆ ಯಾರೋ ಜೋಡಿಸಿದ್ದರು. ಬೂಬಿ ಟ್ರ್ಯಾಪ್ ಮೆಕ್ಯಾನಿಸಮ್ ಎಂದು ಈ ತಂತ್ರಜ್ಞಾನವನ್ನು ಕರೆಯಲಾಗ್ತದೆ. ಪುರಾತನ ಕಾಲದಿಂದ ಅತಿ ಮುಖ್ಯವಾದ ರಹಸ್ಯಗಳು, ನಿಧಿಗಳನ್ನು ಕಾದಿರಿಸಲು ಮನುಷ್ಯರು ಉಪಯೋಗಿಸುತ್ತಿದ್ದ ತಂತ್ರ ಬೂಬಿ ಟ್ರ್ಯಾಪ್. ಕದ್ದು ನುಸುಳಿ ಆಕ್ರಮಿಸಲು ಯತ್ನಿಸುವ ಶತ್ರುವನ್ನು ಕೊಲ್ಲಲು ಬಳಸುತ್ತಿದ್ದ ಪ್ರಾಚೀನ ತಂತ್ರಜ್ಞಾನ. ಒಬ್ಬ ವ್ಯಕ್ತಿ ಈ ವ್ಯವಸ್ಥೆಯನ್ನು ತಪ್ಪು ರೀತಿಯಲ್ಲಿ ಪ್ರವೇಶಿಸಿದರೆ ಮಾತ್ರ ಇದು ಪ್ರತಿಕ್ರಿಯಿಸುತ್ತದೆ. ನಂತರದಲ್ಲಿ ನೂರಾರು ವರ್ಷಗಳವರೆಗೆ ಮನುಷ್ಯರು ಓಕ್ ದ್ವೀಪದಲ್ಲಿ ಈ ನಿಧಿ ಶೋಧನೆಯ ಕಾರ್ಯವನ್ನು ಮುಂದುವರಿಸಿದ್ರು. ತುಂಬ ಯಂತ್ರಗಳು ಮೂಲೆಗೆ ಸೇರಿದ್ದವು. ತುಂಬ ಜನರಿಗೆ ಮರಣ ಸದೃಶವಾದ ಅಪಘಾತಗಳಾದವು. ಇನ್ನು ಕೆಲವರು ಪ್ರಾಣವನ್ನು ಕಳೆದುಕೊಂಡರು. ಹೀಗೆ ಆ ಪ್ರದೇಶಕ್ಕೆ ಮತ್ತೊಂದು ಹೆಸರು ಬಂತು, The curse of Oak Island ಅಂದರೆ ಓಕ್ ದ್ವೀಪದ ಶಾಪ. ನಂತರದಲ್ಲಿ 20ಕ್ಕೂ ಅಧಿಕ ಪುಸ್ತಕಗಳು, 10ಕ್ಕೂ ಅಧಿಕ ಡಾಕ್ಯುಮೆಂಟರಿಗಳು ಈ ವಿಷಯದ ಮೇಲೆ ಬಂತು. ಅಷ್ಟಕ್ಕೂ ಯಾಕೆ ಓಕ್ ದ್ವೀಪದಲ್ಲಿ ಇಷ್ಟೊಂದು ತಂತ್ರಜ್ಞಾನವನ್ನು ನಿರ್ಮಿಸಲಾಗಿದೆ? ಏನಾಗಿರಬಹುದು ಅವರಲ್ಲಿ ಕಾದಿರಿಸಿಟ್ಟಿದ್ದು? ಅಲ್ಲ, ಯಾರಾಗಿರಬಹುದು ಈ ಅವರು? ಓಕ್ ದ್ವೀಪದ ನಿಗೂಢತೆ ಇಂದಿಗೂ ಕೂಡ ಅದೇ ರೀತಿಯಲ್ಲಿದೆ. ಅಲ್ಲಿ ಅಡಗಿಸಿಟ್ಟಿದ್ದಾದರೂ ಏನೆಂದು ನಮಗೆ ಇಂದಿಗೂ ತಿಳಿದಿಲ್ಲ. ಅಲ್ಲ, ಅದು ನಿಧಿಯೇ ಆಗಿರಬಹುದೇ?